Friends, welcome back to Uma Basava vlog Kannada. ನಾನು ಉಮಾ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ನಾನು ಮೀಶೋ ಪ್ರಾಡಕ್ಟ್ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜನ ಕೇಳ್ತಿದ್ರಿ ಆ ಮೀಶೋ ಪ್ರಾಡಕ್ಟ್ ಬಗ್ಗೆ ವಿಡಿಯೋ ಮಾಡಿ ಅಂತ. ನಾನೇ ಸ್ವಲ್ಪ ಮಾಡಿರಲಿಲ್ಲ. ಯಾಕಂತ ಹೇಳಿದ್ರೆ ಪ್ರಾಡಕ್ಟ್ನ ತರಿಸ್ಕೊಂಡು ನನಗೆ ಇಲ್ಲಿ ಇಟ್ಕೊಳ್ಳೋಕ್ಕೆ ಸ್ವಲ್ಪ ಜಾಗ ಕಮ್ಮಿ, ಸೊ ಹಾಗಾಗಿ ಮಾಡಿರಲಿಲ್ಲ. ಇವತ್ತಿನ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ಈ ವಿಡಿಯೋದಲ್ಲಿ ನಿಮಗೆ ತುಂಬಾ ಚೆನ್ನಾಗಿರೋ, ತುಂಬಾ ಕ್ವಾಲಿಟಿ ಇರೋ ಮತ್ತು ರೇಟು ಕೂಡ ಕಮ್ಮಿ ಇರೋ ಕೆಲವೊಂದು ಬ್ಲೌಸ್ಗಳನ್ನ ನಾನು ತರಿಸಿದ್ದೀನಿ, ರೆಡಿ ಬ್ಲೌಸ್ಗಳು. ನೀವಂತೂ ಫುಲ್ಲು ಶಾಕ್ ಆಗ್ತೀರಾ, ಈ ರೇಟ್ಗೆ ಇಷ್ಟು ಕ್ವಾಲಿಟಿ ಇರೋದು ಸಿಕ್ಕು ಸಿಗುತ್ತಾ ಮೀಶೋದ್ರಲ್ಲಿ ಅಂತ. ಸಿಗುತ್ತೆ, ಖಂಡಿತವಾಗ್ಲೂ ಸಿಗುತ್ತೆ. ತುಂಬ ತಾಳ್ಮೆಯಿಂದ ಕೂತ್ಕೊಂಡು ನೋಡಬೇಕು. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ನೋಡಿ. ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಆದಷ್ಟು ಸಪೋರ್ಟ್ ಮಾಡಿ. ಇವಾಗಂತೂ ವಾರಕ್ಕೆ ಹದಿನೈದು ದಿನಕ್ಕೆ ಹಬ್ಬಗಳಂತೂ ಹಿಂದೆ ಹಿಂದೆ ಬರ್ತಾ ಇರುತ್ತೆ. ನಮ್ಮ ಹೆಣ್ಮಕ್ಳಿಗಂತೂ ಹಬ್ಬಗಳಲ್ಲಿ ಸೀರೆ ಹಾಕ್ಕೊಳ್ಳೋದು, ಹೊಸ ಹೊಸ ಸೀರೆ ಹಾಕ್ಕೊಳ್ಳೋದು, ಹೊಸ ಹೊಸ ಡ್ರೆಸ್ಗಳು ಹಾಕ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ. ಇನ್ನು ಸೀರೆಗಳಿಗಂತೂ ಐನೂರು ಆರುನೂರು ಮಿನಿಮಮ್ ಅಂದರೂ ಒಂದು ನಾನ್ನೂರು ರೂಪಾಯಿ ಕೊಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸ್ಲೇಬೇಕು. ಅದರಲ್ಲೂ ಎಂಬ್ರಾಯ್ಡಿಂಗ್ ಅಂತೆ ಸಿಂಪಲ್ ಬ್ಲೌಸ್ ಅಂತ ಅಂದರೆ ಮಿನಿಮಮ್ ನಾನ್ನೂರು ರೂಪಾಯಿ. ಅದು ಏರಿಯಾ ಮೇಲೆ, ಹೊಲಿಯೋರ್ ಮೇಲೆ ಡಿಪೆಂಡ್ ಡಿಪೆಂಡ್ ಇರುತ್ತೆ. ಸಾರಿ, ನಾನ್ನೂರು ರೂಪಾಯಿ. ಅದರಲ್ಲೂ ಎಂಬ್ರಾಯ್ಡಿಂಗ್ ಮಾಡಿಸ್ತೀನಿ ಅಂತ ಹೇಳಿದ್ರೆ, ಡಿಸೈನ್ ಕೊಡಿಸ್ತೀನಿ ಅಂತ ಹೇಳಿದ್ರೆ ಐನೂರು ರೂಪಾಯಿ ಮೇಲೇ. ಸೊ ಈಗ ನಾನು ತೋರಿಸೋ ಬ್ಲೌಸ್ಗಳು ನೋಡಿದ್ರೆ ನೀವಂತೂ ಫುಲ್ ಶಾಕ್ ಆಗಿಬಿಡ್ತೀರಾ, ಇಷ್ಟು ಕಮ್ಮಿ ರೇಟ್ಗೆ ಸಿಕ್ಕುತ್ತಾ ಅಂತ. ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ಇದ್ರದ್ದು ಲಿಂಕ್ಗಳನ್ನು ಕೂಡ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಸೊ ಚೆಕ್ ಮಾಡಿ ನಿಮ್ ನೀವು. ಸೊ ನಿಮಗೂ ಕೂಡ ಈಸಿಯಾಗಿ ಸಿಕ್ಕುತ್ತೆ, ನೀವು ಕೂಡ ಬೈ ಮಾಡ್ಬೋದು. ಟೋಟಲ್ ನಾನು ಒಂದು ಐದು ರೆಡಿ ಬ್ಲೌಸ್ನ ನಾನು ತರಿಸಿದ್ದೀನಿ. ಅದರಲ್ಲಿ ಒಂದು ಎರಡನ್ನ ಆಲ್ರೆಡಿ ನಾನು ಓಪನ್ ಮಾಡಿದ್ದೀನಿ. ನನಗಂತೂ ಯಾವುದಾದ್ರೂ ಒಂದು ಪ್ರಾಡಕ್ಟ್ ತಂತು ಅಂತ ಹೇಳಿದ್ರೆ ಓಪನ್ ಮಾಡಿ ನೋಡಬೇಕು, ಸೊ ಅಷ್ಟು ಕ್ಯೂರಿಯಾಸಿಟಿ ಇರುತ್ತೆ. ಇನ್ನು ಕೆಲವೊಂದನ್ನ ಒಂದು ಮೂರು ನಾಲ್ಕು ಬ್ಲೌಸ್ಗಳನ್ನ ನಾನು ಓಪನ್ ಮಾಡೋಕ್ಕೆ ಆಗಿಲ್ಲ, ಯಾಕಂತ ಹೇಳಿದ್ರೆ ನನಗೆ ಫ್ರೀ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಒಂದೆರಡು ಬ್ಲೌಸ್ನ ಓಪನ್ ಮಾಡಿದ್ದೀನಿ. ಸೊ ಅದು ಅಂತೂ ಫುಲ್ಲು ಕ್ವಾಲಿಟಿ ಅಂತೂ ಅಷ್ಟು ಸಖತ್ತಾಗಿದೆ. ಕಾಟನ್ ಎಲ್ಲ ತರಿಸಿರೋದೆಲ್ಲ ಕಾಟನ್ ಬ್ಲೌಸ್ಗಳೇನೆ. ಸೊ ಮೊದಲನೇದಾಗಿ ನಾನಿಲ್ಲಿ ಇದು ಬ್ಲ್ಯಾಕ್ ಕಲರ್ದು, ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಪ್ಯಾಕಿಂಗು ಕೂಡ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಇದು ಇದು ನಿನ್ನ ನಾನಿನ್ನು ಓಪನ್ ಮಾಡಿಲ್ಲ, ಇವಾಗ ಓಪನ್ ಮಾಡ್ತೀನಿ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬ್ಲ್ಯಾಕ್ ಕಲರು, ಬ್ಲ್ಯಾಕು ಮತ್ತು ವೈಟು ಕಾಂಬಿನೇಷನ್ನು. ಇದು ಬಂದು ತೋಳು ಡಿಸೈನ್ ಇದು. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ.
ಇದು ಬಂದು ಫ್ರಂಟ್ ಹುಕ್ಕು, ಇದು ಫ್ರಂಟಲ್ಲಿ ಹುಕ್ಕಿಟ್ಟಿರೋದು ಅಂಥದ್ದು. ಬ್ಯಾಕ್ ಡಿಸೈನ್ ನೋಡಿದ್ರಂತೂ ನೀವಂತೂ ಫುಲ್ಲು ಶಾಕ್ ಆಗ್ತೀರಾ, ಕಳೆದೋಗ್ತೀರಾ, ಅಷ್ಟು ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಿರ್ಬೋದು ಫಿನಿಶು ಕೂಡ ಎಷ್ಟು ಚೆನ್ನಾಗಿದೆ ಅಂತ ಎಂಬ್ರಾಯ್ಡ್ ಮಾಡಿರೋದು ಸಖತ್ತಾಗಿದೆ. ಇದು ಫ್ರಂಟಲ್ಲೂ ಅಷ್ಟೇ ಎಷ್ಟು ಚೆನ್ನಾಗಿ ಫಿನಿಶ್ ಕೊಟ್ಟಿದ್ದಾರೆ, ನೀವು ಇಲ್ಲಿ ನೋಡ್ತಿರ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಕೆಲವೊಂದು ಸೀರೆಗಳಿಗೆ ಈ ಕಾಟನ್ ಸೀರೆಗಳು ಬರುತ್ತಲ್ಲ, ಅದಕ್ಕಂತೂ ಏಳು ಮಾಡಿಸೋ ಜೋಡಿ ಅಂತ ಅಂತಾರಲ್ಲ, ಆ ಥರ ಎಷ್ಟು ಚೆನ್ನಾಗಿದೆ ಅಂತ. ಇದ್ರ ರೇಟ್ ನೋಡಿದ್ರಂತೂ ನೀವು ಫುಲ್ಲು ಕೇಳಿದ್ರಂತೂ ಫುಲ್ಲು ಶಾಕ್ ಆಗ್ತೀರಾ. ಯಾಕಂತ ಹೇಳಿದ್ರೆ ಇದ್ರ ರೇಟ್ ಬಂದು ಜಸ್ಟ್ ಇನ್ನೂರ ಅರವತ್ತೊಂದು ರೂಪಾಯಿ ಅಷ್ಟೇ. ಬರೀ ಇನ್ನೂರ ಅರವತ್ತೊಂದು ರೂಪಾಯಿಗೆ ನನಗೆ ಇಷ್ಟು ಬ್ಯೂಟಿಫುಲ್ ಆಗಿರೋ, ಇಷ್ಟು ಫಿನಿಶ್ ನೀಟಾಗಿರುವಂಥ ಕಾಟನ್ ಬ್ಲೌಸು ಸಿಕ್ಕಿದೆ. ನೀವು ಇಲ್ಲಿ ನೋಡ್ತಿರ್ಬೋದು, ಎಲ್ಲೂ ಕೂಡ ಹೊಲಿಗೆ ಬಿಟ್ಟೋಗಿಲ್ಲ, ಎಲ್ಲೂ ಕೂಡ ಅನ್ಫಿನಿಶ್ ಅನ್ನೋದಿಲ್ಲ. ಫಿನಿಶು ಕೂಡ ಅಷ್ಟೇ ಅಷ್ಟು ನೀಟಾಗಿ ಮಾಡಿದ್ದಾರೆ. ಎಷ್ಟು ಸಖತ್ತಾಗಿದೆ ಅಂತ ಅಂದರೆ ಒಳ್ಳೆ ಒಂದು ಅಫಿಷಿಯಲ್ ಲುಕ್ ಅನ್ನೋದು ಇದ್ರಲ್ಲಿ ಸಿಕ್ಕುತ್ತೆ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯಿತು. ನೀವಿಲ್ಲಿ ನೋಡ್ತಿರ್ಬೋದು ಬ್ಲೌಸ್ಗಳಲ್ಲಾಗಿರ್ಬೋದು, ಹಿಂದೆಗಡೆ ಬ್ಯಾಕ್ ಡಿಸೈನು ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ನೀಟಾಗಿ ಫಿನಿಶ್ ಮಾಡಿದ್ದಾರೆ. ಒಂದು ಒಳ್ಳೆ ಅಫಿಷಿಯಲ್ ಲುಕ್ ಸಿಕ್ಕುತ್ತೆ ಈ ಬ್ಲೌಸಲ್ಲಿ. ತುಂಬಾನೇ ಇಷ್ಟ ಆಯಿತು. ಜಸ್ಟ್ ಇನ್ನೂರ ಅರವತ್ತೊಂಬತ್ತು ಅರವತ್ತೊಂದು ರೂಪಾಯಿಗೆ ಸಾರಿ ಇನ್ನೂರ ಅರವತ್ತೊಂದು ರೂಪಾಯಿಗೆ ನನಗೆ ಈ ಡಿಸೈನ್ ಸಿಕ್ಕಿ ಸಾರಿ ಬ್ಲೌಸ್ ಸಿಕ್ಕಿದೆ. ಎಂಬ್ರಾಯ್ಡ್ ಮಾಡಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಅಷ್ಟು ತುಂಬಾನೇ ಇಷ್ಟ ಇದೆ, ಇಷ್ಟ ಆಯಿತು ನನಗಂತೂ. ನಿಮಗೂ ಕೂಡ ಇಷ್ಟ ಆಗುತ್ತೆ. ಇದ್ರದ್ದು ಲಿಂಕು ಕೂಡ ನಾನು ಕೆಳಗಡೆ ಕೊಟ್ಟಿರ್ತೀನಿ, ನೀವು ಕೂಡ ಬೈ ಮಾಡ್ಬೋದು. ಇನ್ನು ನೆಕ್ಸ್ಟ್ ಬ್ಲೌಸ್ ಬಂದು ಇದು, ಇದನ್ನು ಕೂಡ ನಾನು ಓಪನ್ ಮಾಡಿಲ್ಲ. ಒಂದು ಬ್ಲೌಸ್ಗಿನ್ನ ಇನ್ನೊಂದು ಬ್ಲೌಸು ತುಂಬಾನೇ ಚೆನ್ನಾಗಿದೆ. ಒಂದಕ್ಕೊಂದು ಕಂಪೇರ್ ಮಾಡಿದ್ರಂತೂ ಒಂದು ಬ್ಲೌಸ್ಗಿನ್ನ ಇನ್ನೊಂದು ಬ್ಲೌಸು ತುಂಬಾನೇ ಚೆನ್ನಾಗಿದೆ. ಇದನ್ನು ಕೂಡ ನಾನು ಓಪನ್ ಮಾಡಿಲ್ಲ. ಇದನ್ನು ಕೂಡ ಪ್ಯೂರ್ ಕಾಟನ್ ಇದು. ನೀವು ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿದೆ ಅಂತ. ಪ್ಯಾಕಿಂಗು ಕೂಡ ಮೀಶೋದ್ರಲ್ಲಿ ನಾನು ಪ್ರತಿ ವಿಡಿಯೋ ಮಾಡಿದಾಗ್ಲೂ ಅಷ್ಟೇ ಪ್ಯಾಕಿಂಗ್ ಕೂಡ ಅಷ್ಟು ನೀಟಾಗಿ ಮಾಡಿರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಲೌಸ್ ಡಿಸೈನ್ ನೋಡಿದ್ರೆ ನೀವು ಫುಲ್ಲು ಕಳೆದೋಗ್ತೀರಾ ಅಂತ ಹೇಳ್ತಾರಲ್ಲ, ಆ ಥರ ಇದೆ. ಫ್ಲವರ್ ಡಿಸೈನು, ವೈಟ್ಗೆ ಇದು ಬ್ಲೌಸು ಪಿಂಕ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು ಫಿನಿಶ್ ಫಿನಿಶ್ ಎಷ್ಟು ನೀಟಾಗಿದೆ ಅಂತ. ಬ್ಯಾಕ್ ಡಿಸೈನ್ ನೋಡಿ, ಇದು ಕೂಡ ಒಂದು ಒಳ್ಳೆ ಅಫಿಷಿಯಲ್ ಲುಕ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ರೌಂಡು ನೆಕ್ ಇರೋದು ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ಬ್ಯಾಕ್ ಡಿಸೈನ್ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ. ಇದರಲ್ಲಿ ಸೈಜಸ್ ಕೂಡ ಅವೈಲಬಲ್ ಇದೆ, ತುಂಬಾನೇ ಚೆನ್ನಾಗಿದೆ. ಟ್ವೆಂಟಿ ಏಯ್ಟಿಂದ ಹಿಡಿದು ಅಪ್ ಟು ಫಾರ್ಟಿ ಫಾರ್ಟಿ ಟೂವರೆಗೂ ಇದೆ. ಈಗ ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ. ಇಲ್ಲೂ ಕೂಡ ಅಷ್ಟೇ ಸೊಂಟದ ಹತ್ರನೂ ಇಲ್ಲಿ ಸ್ಟಿಚ್ ಮಾಡಿದಾರಲ್ಲ, ಅಲ್ಲೂ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಫಿನಿಶ್ ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ.
ನೂರ ಮೂವತ್ತೇಳು ರೂಪಾಯಿಗೆ ಸಿಕ್ಕಿರುವಂಥದ್ದು ರೌಂಡು ನೆಕ್ಕು. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತರ್ಟಿಯಿಂದ ಹಿಡಿದು ಫಾರ್ಟಿ ಟೂವರೆಗೂ ಸೈಜಸ್ ಅವೈಲಬಲ್ ಇದೆ ಇದರಲ್ಲಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ಲಾಗಿ ಎಂಬ್ರಾಯ್ಡ್ ಮಾಡಿದ್ದಾರೆ ನೋಡಿ, ಅಷ್ಟೇ ಸಖತ್ತಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದ್ರ ರೇಟ್ ಕೂಡ ಬಂದು ಜಸ್ಟ್ ಇನ್ನೂರ ಮೂವತ್ತೇಳು ರೂಪಾಯಿ ಅಷ್ಟೇ. ತುಂಬಾ ಚೆನ್ನಾಗಿದೆ. ಇದು ಕೂಡ ತುಂಬ ಒಂದು ಅಫಿಷಿಯಲ್ ಲುಕ್ ಕೊಡುತ್ತೆ, ಅಷ್ಟು ಚೆನ್ನಾಗಿದೆ ಈ ಬ್ಲೌಸ್ ಬಂದು. ಇನ್ನು ನೆಕ್ಸ್ಟ್ ಬ್ಲೌಸ್ ಬಂದು ಇದು ಬ್ಲೂ ಕಲರ್ದು. ಇದು ಕಲರ್ ಕಾಂಬಿನೇಷನ್ ನೋಡಿದ್ರೇನೆ ಫುಲ್ಲು ಶಾಕ್ ಆಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿದೆ ಇದು. ನಾನೇ ಉಲ್ಟಾ ತೋರಿಸ್ತಾ ಇದ್ದೀನಿ ನೋಡಿ. ಬ್ಲೌಸ್ ಕೊಟ್ಟಿರೋ ತೋಳು ಕೊಟ್ಟಿರೋ ಡಿಸೈನ್ ನೋಡಿದ್ರೆ ಶಾಕ್ ಆಗ್ಬಿಡ್ತೀವಿ, ಅಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡ್ತಿರ್ಬೋದು. ಎಷ್ಟು ಫಿನಿಶ್ ನೀಟಾಗಿ ಕೊಟ್ಟಿದ್ದಾರೆ ನೋಡಿ, ಸಖತ್ತಾಗಿದೆ. ಒಂದಕ್ಕೊಂದು ಬ್ಲೌಸು ಕೂಡ ತುಂಬಾನೇ ಚೆನ್ನಾಗಿದೆ. ಹಿಂದೆಗಡೆ ಡಿಸೈನು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಈ ಫ್ಲವರ್ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಹಿಂದೆಗಡೆ ಬ್ಲೌಸಲ್ಲಿ ರೌಂಡ್ ಕೊಟ್ಟಿದ್ದಾರೆ, ರೌಂಡ್ ಶೇಪಲ್ಲಿ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು. ಈ ಥರ ಡಿಸೈನ ನಾವು ಹೊಲಿಸ್ತೀವಿ ಎಂಬ್ರಾಯ್ಡ್ ಕೊಟ್ಟು ಅಂದರೆ ನಿಜವಾಗ್ಲೂ ಐನೂರು ಆರುನೂರು ರೂಪಾಯಿ ಕಮ್ಮಿ ಎಲ್ಲೂ ಹೊಲಿಯಲ್ಲ. ಫಿನಿಶು ಕೂಡ ಅಷ್ಟೇ ನೋಡಿ. ಇಲ್ಲಿ ಬ್ಲೌಸ್ ಇದರಲ್ಲಿ ಒಂದು ನೂಲು ಕೂಡ ಕಿತ್ಕೊಂಡು ಬಂದಿಲ್ಲ, ಅಷ್ಟು ನೀಟಾಗಿದೆ. ಒಂದು ನೂಲು ಕೂಡ ಕಿತ್ತೋಗಿಲ್ಲ, ಎಲ್ಲೂ ಬಿಟ್ಟೋಗಿಲ್ಲ, ಅಷ್ಟು ನೀಟಾಗಿದೆ. ಹಿಂದೆಗಡೆನೂ ಅಷ್ಟೇ, ಒಂದು ನೂಲು ಕೂಡ ಬಿಟ್ಟೋಗಿಲ್ಲ, ಅಷ್ಟು ನೀಟಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು ಹಿಂದೆಗಡೆ ಬ್ಯಾಕ್ ಡಿಸೈನ್ ಅಂತೂ ಫುಲ್ಲು ಚೆನ್ನಾಗಿದೆ. ಏನು ಎಕ್ಸ್ಪ್ಲೈನ್ ಮಾಡಬೇಕು ಅಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿ ಉಕ್ಸಿದೆಯಲ್ಲ ಅಷ್ಟು ಕೂಡ ಎಲ್ಲೂ ಬಿದ್ದೋಗಿಲ್ಲ, ಮಾಡಿಲ್ಲ, ಎಷ್ಟು ಚೆನ್ನಾಗಿದೆ ನೋಡಿ. ಇದ್ರ ರೇಟ್ ಕೇಳಿದ್ರೆ ನೀವು ಇನ್ನೂ ಶಾಕ್ ಆಗ್ತೀರಾ. ಜಸ್ಟ್ ಇನ್ನೂರ ಮೂವತ್ತೆಂಟು ರೂಪಾಯಿ ಅಷ್ಟೇ. ನಂಬ್ತೀರಾ ನೀವು ಇದಕ್ಕೆ ಇನ್ನೂರ ಮೂವತ್ತೆಂಟು ರೂಪಾಯಿ ಅಂತ ಹೇಳಿದ್ರೆ? ಸಖತ್ತಾಗಿದೆ ಇದಂತೂ. ಏನು ಎಕ್ಸ್ಪ್ಲೈನ್ ಮಾಡಬೇಕು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ಈ ಬ್ಲೂ ಮತ್ತು ಪಿಂಕ್ ಕಾಂಬಿನೇಷನ್ಗೆ ಎಷ್ಟು ಚೆನ್ನಾಗಿದೆ ಅಂದರೆ ನೀವಿಲ್ಲಿ ನೋಡ್ತಿರ್ಬೋದು, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ಜಸ್ಟ್ ಇನ್ನೂರ ಮೂವತ್ತೆಂಟು ರೂಪಾಯಿಗೆ ಇಷ್ಟು ಗ್ರ್ಯಾಂಡ್ ಆಗಿರುವಂಥದ್ದು, ಸಿಂಪಲಲ್ಲಿ ಗ್ರ್ಯಾಂಡ್ ಹೇಳ್ಬೋದು, ಗ್ರ್ಯಾಂಡಲ್ಲಿ ಗ್ರ್ಯಾಂಡ್ ಅಲ್ಲ, ಸಿಂಪಲಲ್ಲಿ ಗ್ರ್ಯಾಂಡ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಜಸ್ಟ್ ಇನ್ನೂರ ಮೂವತ್ತೆಂಟು ರೂಪಾಯಿಗೆ ಈ ಬ್ಲೌಸು, ರೆಡಿ ಬ್ಲೌಸು, ಅದು ಸ್ಟಿಚ್ ಮಾಡಿಸಿರೋದಲ್ಲ, ರೆಡಿ ಬ್ಲೌಸು ಸಖತ್ತಾಗಿದೆ. ಸೊ ನೀವು ಆದಷ್ಟು ಬೈ ಮಾಡ್ಬೋದು. ಹಬ್ಬಗಳಂತೂ ಹತ್ರ ಒಂದರಿಂದ ಒಂದರಿಂದ ಬರ್ತಾನೆ ಇದೆ. ಸೊ ತುಂಬಾ ಮಸ್ಟ್ ಬೈ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಕಮ್ಮಿ ರೇಟ್ಗೆ ಎಷ್ಟು ಚೆನ್ನಾಗಿ ಸಿಕ್ಕುತ್ತೆ ಅಂತ ಅಂದರೆ ನೀವು ನಂಬ್ತೀರಾ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಇನ್ನು ನೆಕ್ಸ್ಟ್ ಬ್ಲೌಸ್ ಬಂದು ಇದು ಎಷ್ಟು ಸಿಂಪಲ್ ಆಗಿದೆಯೋ ಅಷ್ಟು ಕ್ಯೂಟ್ ಆಗಿದೆ, ಅಷ್ಟು ಚೆನ್ನಾಗಿದೆ ನೋಡಿ. ಇದು ಸಿಂಪಲ್ ಅಂತ ಫ್ರಂಟ್ ಸೈಡ್ ಅನ್ಸಿದ್ರೆ ಬ್ಯಾಕ್ ಸೈಡ್ ನೋಡಿ ಎಷ್ಟು ಚೆನ್ನಾಗಿದೆ. ಬಟರ್ಫ್ಲೈ ಪ್ರಿಂಟ್ ಎಂಬ್ರಾಯ್ಡ್ ಮಾಡಿರೋದು ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತೆ ಇಲ್ಲೊಂದು ಹುಕ್ಸ್ ಕೊಟ್ಟಿದ್ದಾರೆ, ಜಸ್ಟ್ ಒಂದು ಡ್ಯಾ ಇದ್ರ ಶೇಪಲ್ಲಿ ಹುಕ್ಸ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ ಬಟರ್ಫ್ಲೈ ಇದು. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಫಿನಿಶ್ ಕೊಟ್ಟಿದ್ದಾರೆ ಅಂತ. ಮತ್ತೆ ಇಲ್ಲಿ ಕೆಳಗಡೆ ಈ ತರ ಒಂದು ವಿ ಶೇಪಲ್ಲಿ ಡಿಸೈನ್ ಕೊಟ್ಟಿದ್ದಾರೆ, ಸೂಪರಾಗಿ ಮಾಡಿದ್ದಾರೆ, ಅಷ್ಟು ಚೆನ್ನಾಗಿದೆ. ವೈಟು, ಗ್ರೀನು, ಯೆಲ್ಲೋ, ಈ ಬಟರ್ಫ್ಲೈ ಇರುವಂಥದ್ದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದರೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಕಾಟನ್ನು ಮತ್ತೆ ರೌಂಡ್ ನೆಕ್ ಇರುವಂಥದ್ದು, ಇದರಲ್ಲೂ ಕೂಡ ಸೈಜಸ್ ಅವೈಲಬಲ್ ಇದೆ. ಮತ್ತೆ ನಾನು ಫಸ್ಟು ತೋರಿಸಿದ್ದು ಬ್ಲೌಸ್ಗಳೆಲ್ಲನೂ ಕೂಡ ಸೈಜಸ್ಸು ಅವೈಲಬಲ್ ಇದೆ. ತರ್ಟಿಯಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ, ಮತ್ತು ಟ್ವೆಂಟಿ ಏಯ್ಟಿಂದನೂ ಕೂಡ ಸ್ಟಾರ್ಟ್ ಆಗುತ್ತೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಈ ಬಟರ್ಫ್ಲೈ ಡಿಸೈನೇ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ನಾನು ಬುಕ್ ಮಾಡಿದೆ. ಸಖತ್ತಾಗಿದೆ ಇದು, ಅಷ್ಟು ಚೆನ್ನಾಗಿದೆ. ಇದ್ರ ರೇಟ್ ಕೂಡ ಅಷ್ಟೇ, ಜಸ್ಟ್ ಇನ್ನೂರ ಇಪ್ಪತ್ತೇಳು ರೂಪಾಯಿ ಅಷ್ಟೇ. ಇನ್ನೂರ ಇಪ್ಪತ್ತೇಳು ರೂಪಾಯಿಗೆ ಇಷ್ಟು ಮತ್ತು ಫ್ರೀ ಶಿಪ್ಪಿಂಗ್ ಕೂಡ. ಇನ್ನೂರ ಇಪ್ಪತ್ತೇಳು ರೂಪಾಯಿಗೆ ಫ್ರೀ ಶಿಪ್ಪಿಂಗ್ ಕೊಟ್ಟು ಇಷ್ಟು ಚೆನ್ನಾಗಿರೋ ಬ್ಲೌಸ್ ಕೊಡ್ತಾರೆ. ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ನೋಡಿ, ಎಷ್ಟು ಫ್ರಂಟಲ್ಲಿ ಅಷ್ಟು ಡಿಸೈನ್ ಇಲ್ಲ ಅಂದ್ರೂ ಬ್ಯಾಕ್ ಸೈಡ್ ಡಿಸೈನ್ಗೆ ನಾವು ಫಿದಾ ಆಗ್ಬಿಡ್ಬೇಕು, ಅಷ್ಟು ಚೆನ್ನಾಗಿದೆ ಇದು. ಇದ್ರ ರೇಟ್ ಬಂದು ಇನ್ನೂರ ಇಪ್ಪತ್ತೆಂಟು ರೂಪಾಯಿ. ಸಖತ್ತಾಗಿದೆ. ಇಲ್ಲೊಂದು ಒಂದು ಉಕ್ಸ್ ಕೊಟ್ಟಿದ್ದಾರೆ, ಸಾರಿ ಇದು ಒಂಥರ ಗುಂಡಿ ಥರ, ಇದು ಕೂಡ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ಎಲ್ಲೂ ಒಡೆದೋದ್ ಥರ ಆ ಥರ ಏನೂ ಇಲ್ಲ, ತುಂಬಾನೇ ಚೆನ್ನಾಗಿದೆ. ನನ್ಗಂತ ಇಲ್ಲಿ ಮುಂದೆಗಡೆನೂ ಅಷ್ಟೇ ನೋಡಿ, ನಾನು ಅಬ್ಸರ್ವೇ ಮಾಡಿರಲಿಲ್ಲ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಶೇಪ್ ಕೊಟ್ಟಿದ್ದಾರೆ ಅಂತ, ತುಂಬಾನೇ ಸಖತ್ತಾಗಿದೆ. ಇದ್ರಲ್ಲಿ ಇದು ರೌಂಡ್ ನೆಕ್ಕು, ಕಾಟನ್ನು, ತುಂಬಾನೇ ಚೆನ್ನಾಗಿದೆ. ಇನ್ನೂರ ಇಪ್ಪತ್ತೆಂಟು ರೂಪಾಯಿ ಇದ್ರ ರೇಟು. ಇಷ್ಟು ಬ್ಲೌಸ್ ನೋಡಿದ್ರೆ ನೀವು ಫುಲ್ ಶಾಕ್ ಆಗ್ಬಿಡ್ತೀರಾ. ಇಲ್ಲ ಅಂದ್ರೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಇಲ್ದೇನೆ ಈ ಬ್ಲೌಸ್ನ ಹೊಲಿಯಲ್ಲ, ಅಷ್ಟು ಚೆನ್ನಾಗಿದೆ. ಬಟ್ ಅದು ನನಗೆ ಸಿಕ್ಕಿರೋ ರೇಟು, ಫಸ್ಟು ರೇಟ್ ಹೇಳ್ಬಿಡ್ತೀನಿ, ಇನ್ನೂರ ಎಂಬತ್ತೇಳು ರೂಪಾಯಿ ಅಷ್ಟೇ. ಇನ್ನೂರ ಎಂಬತ್ತೇಳು ರೂಪಾಯಿಗೆ ಇಷ್ಟು ಬ್ಯೂಟಿಫುಲ್ ಆಗಿರೋ ಗೋಲ್ಡು ಮತ್ತು ಬ್ಲ್ಯಾಕು ಕಾಂಬಿನೇಷನ್ ಸಿಕ್ಕಿರೋ ಅಂಥ ಬ್ಲೌಸ್ ಇದು. ಎಷ್ಟು ಸಖತ್ತಾಗಿದೆ ಅಂತ ಅಂದರೆ, ಹೊರಗಡೆ ಹೊಲಿಸ್ತೀನಿ ಅಂತ ಅಂದರೆ ಒಂದು ಏಳ್ನೂರು ಎಂಟುನೂರು ರೂಪಾಯಿಯೇ ಬೇಕು ಇದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಪ್ರತಿಯೊಂದು ಬ್ಲೌಸಲ್ಲೂ ಒಂದು ದಾರನೂ ಕೂಡ ಬಿಟ್ಟೋಗಿಲ್ಲ, ಅಷ್ಟು ಚೆನ್ನಾಗಿದೆ. ಈ ವರ್ಕ್ಗೆ ತಗೋತಾರೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವಿಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ರೌಂಡ್ ನೆಕ್ಕು ಎಷ್ಟು ಬ್ಯೂಟಿಫುಲ್ ಆಗಿದೆ. ಹಿಂದೆಗಡೆ ಕಟ್ಟೋಕ್ಕೂ ಕೂಡ ದಾರನೂ ಕೊಟ್ಟಿದ್ದಾರೆ.
ಇವನ್ ನಾವು ಶಾಪಲ್ಲಿ ಹೊರಗಡೆ ಇರಲಿ, ಶಾಪಲ್ಲಿ ತೊಗೊತೀನಿ ಅಂತ ಅಂದ್ರೂ ರೆಡಿ ಬ್ಲೌಸು ಮುನ್ನೂರು ರೂಪಾಯಿ, ಮುನ್ನೂರೈವತ್ತು ರೂಪಾಯಿ. ಈ ಥರದ ಬ್ಲೌಸ್ ಆದರೆ ಇನ್ನೂ ಕಾಸ್ಟ್ಲಿನೇ. ಬಟ್ ಇನ್ನೂರ ಎಂಬತ್ತೇಳು ರೂಪಾಯಿಗೆ ಈ ಬ್ಲೌಸು ಮತ್ತು ವಿತ್ ಲೈನಿಂಗು, ಲೈನಿಂಗಲ್ಲಿ ಕೂಡ ಕೊಟ್ಟಿದ್ದಾರೆ. ಲೈನಿಂಗ್ ಹೊಲ್ದು ಸಿಂಪಲ್ ಬ್ಲೌ ಸಿಂಪಲ್ ಬ್ಲೌಸ್ ಹೊಲಿತೀನಿ ಅಂದರೆ ಮುನ್ನೂರೈವತ್ತು ರೂಪಾಯಿ, ನಾನ್ನೂರು ರೂಪಾಯಿ. ಅಂಥದ್ರಲ್ಲಿ ಈ ವರ್ಕ್ ಕೊಟ್ಟು ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನಂಬೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ತಿರ್ಬೋದು, ಎಲ್ಲೂ ಕೂಡ ಫಿನಿಶ್ ಇಲ್ಲ, ಆ ಥರ ಮಾಡಿದ್ದಾರೆ ಈ ಥರ ಮಾಡಿದ್ದಾರೆ ಅನ್ನೋಂಗೆ ಇಲ್ಲ, ಅಷ್ಟು ಚೆನ್ನಾಗಿದೆ. ರೌಂಡು ನೆಕ್ಕು, ಗೋಲ್ಡು ಮತ್ತು ಬ್ಲ್ಯಾಕು ಕಾಂಬಿನೇಷನಲ್ಲಿ ಒಳ್ಳೆ ರಾಯಲ್ ಫೀಲ್ ಅಂತ ಅನಿಸುತ್ತೆ. ಅಂತ ಗ್ರ್ಯಾಂಡ್ ಲುಕ್ ಅಂತ ನೈಟು ಟೈಮ್ಗಂತೂ ಸಖತ್ತಾಗಿದೆ. ಒಳ್ಳೆ ರೇಷ್ಮೆ ಸೀರೆಯಲ್ಲಿ ಹೊಲ್ಸಿದಂಗಿದೆ, ಅಷ್ಟು ಚೆನ್ನಾಗಿದೆ. ಇದ್ರ ರೇಟ್ ಬಂದು ಜಸ್ಟ್ ಇನ್ನೂರ ಎಂಬತ್ತೇಳು ರೂಪಾಯಿಗೆ ಈ ಬ್ಲೌಸ್ ಸಿಕ್ಕಿದೆ. ಇದ್ರದ್ದು ಲಿಂಕು ಕೂಡ ನಾನು ಕೆಳಗಡೆ ಹಾಕಿರ್ತೀನಿ, ಬೈ ಮಾಡ್ಬೋದು ನೀವು. ಕಾಸ್ಟ್ಲಿ ಅಂತ ಅನ್ಸಲ್ಲ. ಇನ್ನೂರು ರೂಪಾಯಿಗೆ ಬ್ಲೌಸ್ ತಗೊಳ್ಳದೆ ಏನೂ ಮೋಸ ಇಲ್ಲ. ನಾವು ಹೊರಗಡೆ ಪೀಸ್ ತಗೊತೀನಿ ಅಂತ ಹೇಳಿದ್ರು ಒಂದು ಇನ್ನೂರೈವತ್ತು ರೂಪಾಯಿ ಪೀಸು, ಇನ್ನು ಹೊಲ್ಸಕ್ಕಂತೂ ಒಂದು ಮುನ್ನೂರು ರೂಪಾಯಿ. ಸಿಂಪಲ್ ಬ್ಲೌಸ್ ಹೊಲಿಸ್ತೀನಿ ಅಂದರೂ ಒಂದು ಮುನ್ನೂರು ರೂಪಾಯಿ. ಅದರಲ್ಲಿ ಒಂದು ಎಂಬ್ರಾಯ್ಡಿಂಗ್ ಕೊಡ್ತೀನಿ ಅಂತ ಹೇಳಿದ್ರೆ, ಡಿಸೈನ್ ಮಾಡಿಸ್ತೀನಿ ಅಂತ ಹೇಳಿದ್ರೆ ಅದಕ್ಕೊಂದು ಎಕ್ಸ್ಟ್ರಾ ಒಂದು ಐನೂರು ರೂಪಾಯಿ ಅಂತೂ ಬ್ಲೌಸ್ ಇಟ್ಬಿಡ್ಬೇಕು. ಜಸ್ಟ್ ಇನ್ನೂರು ರೂಪಾಯಿಗೆ ಇನ್ನೂರೈವತ್ತು ರೂಪಾಯಿಗೆ ಬ್ಲೌಸ್ಗಳು ಸಿಗ್ತಿದೆ ಅಂತ ಹೇಳಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ. ಅಷ್ಟು ಚೆನ್ನಾಗಿದೆ, ಮಸ್ಟ್ ಬೈ ಅಂತಾನೆ ಹೇಳ್ಬೋದು. ನನ್ಗಂತೂ ಇದು ನೋಡ್ತಿದ್ರೆ ಸಖತ್ತಾಗಿ ಇಷ್ಟ ಆಗುತ್ತೆ. ಮತ್ತೆ ಇಲ್ಲಿ ಬಫ್ ಕೂಡ ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ನೋಡಿ ಇಲ್ಲಿ ಇಲ್ಲೊಂದು ಬಫ್ ಕೂಡ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ನಾವು ಬಫ್ ಕೊಟ್ಟು ಹೊಲಿಸ್ತೀನಿ ಅಂದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜು, ಅದಕ್ಕೆ ಎಕ್ಸ್ಟ್ರಾ ಚಾರ್ಜು. ಇಲ್ಲಿ ಉಕ್ಸು ಕೂಡ ಅಷ್ಟೇ, ಎಲ್ಲೂ ಕೂಡ ಬಿಟ್ಟೋಗಿಲ್ಲ, ಅಷ್ಟು ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ ಉಕ್ಸು. ಬಫ್ ಕೊಟ್ಟು ಈ ಥರ ಡಿಸೈನ್ ಕೊಟ್ಟು ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಅಷ್ಟು ಫಿನಿಶು ಕೂಡ ಅಷ್ಟೇ ನೀಟಾಗಿದೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಡಿಸೈನು ಇದು ಸಖತ್ತಾಗಿದೆ. ಇದು ಫ್ರಂಟು ಫ್ರಂಟು ಕಲರ್ ಆಪ್ಷನ್ ಕೂಡ ಇದೆ. ತುಂಬ ಒಂದು ಏಳು ಕಲರ್ ಅಷ್ಟು ಬ್ಲೌಸ್ ಸಿಕ್ಕುತ್ತೆ. ಏಳು ಕಲರ್ ಅಷ್ಟು ಬ್ಲೌಸ್ ಇದೆ. ಪಿಂಕು, ಬ್ಲೂ ಆ ಥರ ಎಲ್ಲ ಕಲೆಕ್ಷನ್ ಇದೆ. ಸೊ ನೀವು ನೋಡ್ಬೋದು. ಇನ್ನೂರ ಎಂಬತ್ತೇಳು ರೂಪಾಯಿ. ಕಲರ್ ಆಪ್ಷನ್ ಕೂಡ ಇದೆ, ಮತ್ತು ಸೈಜು ಕೂಡ ಅವೈಲಬಲ್ ಇದೆ, ನೀವು ಚೆಕ್ ಮಾಡ್ಬೋದು. ಇದ್ರ ಜೊತೆಗೆ ಒಂದು ತ್ರೀ ಪೀಸ್ ಡ್ರೆಸ್ಸು ಕೂಡ ತರಿಸ್ಕೊಂಡಿದೆ, ಅದು ಕೂಡ ಬಂದಿದೆ. ಅದನ್ನು ಕೂಡ ಓಪನ್ ಮಾಡಿದ್ದೀನಿ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ನೀವು ನಾವು ಇದನ್ನ ಹೊರಗಡೆ ಶಾಪಲ್ಲಿ ತಗೊತೀನಿ ಅಂತ ಹೇಳಿದ್ರು ಇಲ್ಲ ಅಂದ್ರೂ ಒಂದು ಐನೂರು ಆರುನೂರು ರೂಪಾಯಿ ಕಮ್ಮಿ ಎಲ್ಲೂ ಸಿಕ್ಕಲ್ಲ. ಜಸ್ಟ್ ಇದು ನನಗೆ, ಇದಕ್ಕೂ ಕೂಡ ರೇಟು ಫಸ್ಟೇ ಹೇಳ್ಬಿಡ್ತೀನಿ, ಮುನ್ನೂರ ಎಂಬತ್ತಾರು ರೂಪಾಯಿಗೆ ನನಗೆ ಇದು ಸಿಕ್ಕಿರೋದು. ಕಲರ್ ಕಾಂಬಿನೇಷನ್ನು ಕೂಡ ಅಷ್ಟೇ ಸಖತ್ತಾಗಿದೆ. ನೀವಿಲ್ಲಿ ನೋಡ್ತಿರ್ಬೋದು.
ಇದು ತೋಳು ಕೊಟ್ಟಿರೋದು ತುಂಬಾ ಚೆನ್ನಾಗಿದೆ. ಎಂಬ್ರಾಯ್ಡ್ ಮಾಡಿರುವಂಥದ್ದು ಸಖತ್ತಾಗಿದೆ. ಇಲ್ಲೂ ಕೆಳಗಡೆನೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಇಲ್ಲೂ ಕೆಳಗಡೆಗೂ ಕೂಡ ಈ ಡಿಸೈನ್ ಕೊಟ್ಟಿದ್ದಾರೆ. ನೀವು ಇಲ್ಲಿ ನೋಡ್ತಿರ್ಬೋದು ಎಂಬ್ರಾಯ್ಡು ಯಾವ ಥರ ಫಿನಿಶಲ್ಲಿ ನೀಟಾಗಿ ಬಂದಿದೆ ಅಂತ. ಇಲ್ಲಿ ಮತ್ತೆ ಡಿಸೈನ್ ಡಿಸೈನಲ್ಲಿ ಗ್ಲಾಸ್ ಥರ ಬರುತ್ತಲ್ಲ, ಚಿಕ್ಕ ಚಿಕ್ಕದು ಸ್ಕ್ವೇರ್ ಟೈಪು, ಆ ಥರ ಕೊಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ಮತ್ತು ಎ ಲೈನು ಚೆನ್ನಾಗಿದೆ. ಇದು ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಇದ್ರ ಪ್ಯಾಂಟು ಕೂಡ ಅಷ್ಟೇ ಅಷ್ಟು ಚೆನ್ನಾಗಿದೆ ಕಾಂಬಿನೇಷನ್ನು. ನೀವು ಇಲ್ಲಿ ನೋಡ್ತಿರ್ಬೋದು ಪ್ಯಾಂಟು ಕೂಡ ಅಷ್ಟೇ ಈ ರೀತಿ ಸ್ಟಿಚ್ ಆಗಿರುವಂಥದ್ದು. ನೀವಿಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಬ್ಲೌಸ್ ಥರನೇ ಅಷ್ಟೇ, ಎಲ್ಲೂ ಕೂಡ ಇಲ್ಲೂ ಇದರಲ್ಲೂ ಸ್ಟಿಚ್ ಆಗಿರ್ಬೋದು, ಎಲ್ಲೂ ಬಿಟ್ಟೋಗಿಲ್ಲ. ಫಿನಿಶ್ ಕೂಡ ಅಷ್ಟೇ ನೀಟಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ವೇಲಂತೂ ಮಾತಾಡಂಗೆ ಇಲ್ಲ, ವೇಲ್ ಬಗ್ಗೆ ಫುಲ್ಲು ಸೂಪರ್ ಸಾಫ್ಟ್ ಇದೆ ನೋಡಿ. ಇಷ್ಟೇ ದಪ್ಪ ಮುದ್ರಿದ್ರೆ ಬಟ್ ಲೆಂತಿ ಕೂಡ ಅಷ್ಟೇ ಉದ್ದ ಇದೆ ನೋಡಿ. ಎಷ್ಟು ಉದ್ದ ಇದೆ ಅಂದರೆ ನೀವಿಲ್ಲಿ ನೋಡ್ತಿರ್ಬೋದು, ತುಂಬಾ ಉದ್ದ ಇದೆ ನೋಡಿ. ಎಷ್ಟು ಉದ್ದ ಇದೆ ಅಂದರೆ ನೋಡಿ, ಇಷ್ಟು ಉದ್ದ ಇದೆ. ಚಿಕ್ಕ ಮಕ್ಳಿಗೆ ಸ್ಯಾರಿನೇ ಹಾಕ್ಬೋದು, ಅಷ್ಟು ಚೆನ್ನಾಗಿದೆ. ಫುಲ್ಲು ಸಾಫ್ಟ್ ಇದೆ, ಫುಲ್ಲು ಸೂಪರ್ ಸಾಫ್ಟ್ ಇದೆ. ಮುದ್ರಿದ್ರೆ ಇಷ್ಟೇ ದಪ್ಪ ಆಗುತ್ತೆ. ಇದರಲ್ಲಿ ಎಡ್ಜಲ್ಲೂ ಕೂಡ ಅಷ್ಟೇ ಕಲರಲ್ಲಿ ಸ್ವಲ್ಪ ಎಂಬ್ರಾಯ್ಡ್ ಮಾಡಿದ್ದಾರೆ. ಗ್ರೀನು, ಯೆಲ್ಲೋ ಮತ್ತು ರೆಡ್ಡು ಈ ಥರ ಅದರಲ್ಲಿ ಎಂಬ್ರಾಯ್ಡ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ. ನಾವು ಇದನ್ನು ಹೊರಗಡೆ ತಗೋತೀವಿ ಅಂತ ಹೇಳಿದ್ರೆ ಇಲ್ಲ ಅಂದರೂ ಒಂದು ಐನೂರು ಆರುನೂರು ರೂಪಾಯಿ ಬಿಲ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ನಾವು ಇದು ಸಪ್ ಸಪ್ರೇಟ್ ತಗೋ ತಗೋತೀನಿ ಅಂತ ಹೇಳಿದ್ರೆ ಸಪ್ ಸಪ್ರೇಟು. ಈಗ ನೇ ಬ್ಲೂ ಕಲರ್ ಕಾಂಬಿನೇಷನ್ಗೆ ವೈಟ್ ತಗೊತೀನಿ ಅಂತ ಹೇಳಿದ್ರೆ ಟಾಪ್ಗೊಂದು ಮುನ್ನೂರು, ಅದು ಎಂಬ್ರಾಯ್ಡ್ ಮಾಡಿರೋದಂತೂ ಸ್ವಲ್ಪ ಕಾಸ್ಟ್ಲಿನೇ, ಒಂದು ಮುನ್ನೂರು ಮುನ್ನೂರೈವತ್ತು. ಇನ್ನು ಪ್ಯಾಂಟ್ಗೊಂದು ಇನ್ನೂರು ರೂಪಾಯಿ, <laughs> ವೇಲ್ಗೊಂದು ನೂರು ರೂಪಾಯಿ, ಟೋಟಲ್ ಒಂದು ಐನೂರು ಆರುನೂರು ರೂಪಾಯಿ ಬಿಲ್ ಆಗುತ್ತೆ. ಬಟ್ ಇದು ಫುಲ್ಲು ಸೆಟ್ಟಲ್ಲಿ ನನಗೆ ಇಷ್ಟು ಕಮ್ಮಿ ರೇಟಿಗೆ ಸಿಕ್ಕಿದೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಇಷ್ಟು ಪ್ರಾಡಕ್ಟ್ನ ನಾನು ಮೀಶೋಯಿಂದ ತರಿಸಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ನನಗೆ ಕಾಮೆಂಟ್ ಮಾಡಿ. ಇಷ್ಟು ನಾನು ಮೀಶೋಯಿಂದ ತರಿಸಿರೋ ಪ್ರಾಡಕ್ಟ್ಗಳು. ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಈ ಕ್ಲಾತ್ಗಳು ಅಂತ ನಾನು ಅಂದ್ಕೊತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. ದಯವಿಟ್ಟು ಆದಷ್ಟು ಸಪೋರ್ಟ್ ಮಾಡಿ. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ನನಗೆ ಜಾಸ್ತಿ ಜಾಸ್ತಿ ವಿಡಿಯೋ ಮಾಡೋಕ್ಕೆ ನನಗೂ ಕೂಡ ಇಷ್ಟ ಆಗುತ್ತೆ. <laughs> ಸೊ ಹಾಗಾಗಿ ಇನ್ನೂ ಯಾವ ಥರ ಪ್ರಾಡಕ್ಟ್ ಬೇಕು ಅಂತ ಹೇಳಿ ನನಗೆ ಕಾಮೆಂಟಲ್ಲಿ. ಸೊ ಅದನ್ನು ನಾನು ತರ್ಸೋಕ್ಕೆ ನಾನು ಟ್ರೈ ಮಾಡ್ತೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದ್ರದ್ದು ಲಿಂಕು ಕೂಡ ನಾನು ಕೆಳಗಡೆ ಟ್ಯಾಗ್ ಮಾಡಿರ್ತೀನಿ, ನೀವು ಕೂಡ ಹೋಗಿ ಚೆಕ್ ಮಾಡ್ಬೋದು, ನೀವು ಕೂಡ ಬೈ ಮಾಡ್ಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಅಂತ ಅಂದ್ಕೊತೀನಿ. Thank you friends, bye.